ಎರಡು ದ್ವಿಪದಗಳನ್ನು ಗುಣಿಸ್ತಕ್ಕಂಥ ಈಸಿ ಮೆಥಡನ್ನು ನೋಡೋಣ. ನಾರ್ಮಲ್ ಆಗಿ ನಾವು ಹೆಂಗೆ ಮಾಡ್ತೀವಿ? ಎರಡು ಎಕ್ಸ್ ಈ ಪೂರ್ಣ ಪದವನ್ನು ತಗೋತೀವಿ, ನಂತರ ಪ್ಲಸ್ ಮೂರು, ಮತ್ತೊಮ್ಮೆ ಈ ಪೂರ್ಣ ಪದವನ್ನು ತಗೋತೀವಿ, ಎಕ್ಸ್ ಪ್ಲಸ್ ಐದು. ಎರಡು ಎಕ್ಸ್ ಇಂಟು ಎಕ್ಸ್ ಎರಡು x square, plus plus plus, ಎರಡು ಐದಲೆ 10, ಎಕ್ಸ್ ಸಿಕ್ಕ ಎಕ್ಸ್, ಪ್ಲಸ್ ಪ್ಲಸ್ ಪ್ಲಸ್, ಮೂರು ಇಂಟು ಎಕ್ಸ್ ಮೂರು ಎಕ್ಸ್, ಪ್ಲಸ್ ಪ್ಲಸ್ ಪ್ಲಸ್, ಮೂರು ಐದಲೆ 15. ಎರಡು ಎಕ್ಸ್ ಸ್ಕ್ವೇರ ಪ್ಲಸ್, ಇವೆರಡು ಸಜಾತಿ ಪದಗಳದಾವು. 10 ಎಕ್ಸ್ ಮೂರು ಎಕ್ಸ್ 13 ಎಕ್ಸ್ ಆಯ್ತು, 15. ನಾರ್ಮಲ್ ಆಗಿ ಈ ಮೆಥಡ್ದಿಂದ ಬಿಡಿಸ್ತೀವಿ. ಇದೊಂದು ಸ್ವಲ್ಪ ಲಾಂಗ್ ಪ್ರೊಸೆಸ್ ಆಗ್ತದೆ. ಸಿಂಪಲ್ ಮೆಥಡ್ ಹೇಳ್ತೀನಿ ನೋಡ್ರಿ. ಎರಡು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಪ್ಲಸ್ ಐದು, ಇದನ್ನ ಇಂಟು ಮಾಡ್ಬೇಕು ನಾವು. ಮೊದಲು ಈ ಎರಡು ಪದಗಳನ್ನು ಗುಣಿಸ್ಬಿಡ್ರಿ. ಎರಡು ಎಕ್ಸ್ ಇಂಟು ಎಕ್ಸ್ ಎರಡು ಎಕ್ಸ್ ಸ್ಕ್ವೇರ್. ಇವು ಎರಡು ಪದಗಳನ್ನು ಗುಣಿಸಿ ಈ ಕಡೆ ಇಡ್ರಿ, ಸ್ವಲ್ಪ ಸ್ಪೇಸ್ ಬಿಡ್ರಿ. ಮೂರೈದಲೇ 15. ಈ ಕ್ರಾಸ್ ಇಂಟು ಮಾಡ್ರಿ. ಮೂರು ಇಂಟು ಎಕ್ಸ್ ಮೂರು ಎಕ್ಸ್, ಎರಡು ಎಕ್ಸ್ ಇಂಟು ಐದ 10 ಎಕ್ಸ್. ಇವೆರಡನ್ನ ಸೇರಿಸ್ರಿ, 13 ಎಕ್ಸ್. ಇದು ಈಜಿ ಮೆಥಡ್. ಇದು ಟೈಮ್ ಭಾಳ ತಗೋತದ. ಕಾಂಪಿಟೇಟಿವ್ ಎಕ್ಸಾಮ್ನಾಗ ಈ ತರ ಈಸಿಯಾಗಿ ನಾವೇನ್ ಮಾಡ್ಕೋಬಹುದು? ಗುಣಿಸ್ಬೋದು. ಅರ್ಥ ಆಯ್ತಾ? ಓಕೆ.